ಸರಿ ಸರಿ, ಮತ್ತೆ ನೀವು ಮುಖಂಡ್ ಬಾಬು.
ಧಿಕ್ಕಾರ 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 ಧಿಕ್ಕಾರ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ.
ಅಯ್ಯೋ ಮಾರ್ರೆ ನಿಮ್ಮ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಭುವನೇಶ್ವರಿಗೆ, ಅಮರಸಿಂಹ ಟಿ ಎ ನಾರಾಯಣ ಗೌಡ್ಗೆ. ಕನ್ನಡ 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 ಕನ್ನಡ. ಏನೇ ಬರಲಿ, ಏನೇ ಬರಲಿ.
ಧಿಕ್ಕಾರ ಧಿಕ್ಕಾರ. ಅವಮಾನ ಮಾಡುತ್ತಿರುವಂತ ತಮಿಳು ಚಿತ್ರನಟ ಕಮಲ್ ಹಾಸನ್ಗೆ, ತಮಿಳು ಚಿತ್ರನಟ ಕಮಲ್ ಹಾಸನ್ಗೆ. ಕರ್ನಾಟಕ ರಕ್ಷ ಭಾರತದ ಪ್ರಸಿದ್ಧ ಕಲಾವಿದರಾಗಿರುವಂತ ಕಮಲ್ ಹಾಸನ್ ಅವರು ಇವತ್ತು ಕನ್ನಡಿಗರನ್ನ, ಕನ್ನಡವನ್ನ ಅವಮಾನಿಸುವಂತ ಕೆಂಗಣ್ಣಿಗೆ ಗುರಿ ಆಗ್ತಾ ಇದಾರೆ ಅಂತ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಅವ್ರಿಗೆ ಏನೋ ಇತಿಹಾಸ ಗೊತ್ತಿಲ್ಲ. ಸುಮಾರು ಮೂರ್ನಾಲ್ಕು ವರ್ಷ ಮೂರ್ನಾಲ್ಕು ಸಾವಿರ ವರ್ಷಗಳ ಇತಿಹಾಸ ಇರುವಂತ ಕನ್ನಡದ ಭಾಷೆಗೆ ತಮಿಳಿನಿಂದ ಹುಟ್ಟಿರುವಂತ ಕನ್ನಡ ಭಾಷೆ ಅಂತಂದ್ರೆ ಏನು ಉದ್ದಟತನದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದನ್ನ ವಿರೋಧಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ಕಮಲ್ ಹಾಸನ್ ಅವರ ವಿರುದ್ಧ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇದೀವಿ. ತಕ್ಷಣವೇ ಅವರು ಈ ಕ ಇಡೀ ಕನ್ನಡಿಗರ ಕ್ಷಮೆಯಾಚನೆಯನ್ನ ಮಾಡಬೇಕು. ಏನು ಈ ಒಂದು ಪದವನ್ನ ಬಳಸಿದ್ದಾರೆ, ಆ ಮಾತನ್ನ ಅವರು ಹಿಂದ್ ತಗೊಳ್ಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕದೊಳಗಡೆ ಯಾವುದೇ ಕಮಲ್ ಹಾಸನ ಚಲನಚಿತ್ರ ನಾವು ಬಿಡಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ. ಎಲ್ಲಿವರೆಗೂ ಅವರು ಕ್ಷಮೆಯನ್ನ ಯಾಚಿಸುವುದಿಲ್ಲೋ, ಎಲ್ಲಿವರೆಗೂ ಅವ್ರ ಮಾತನ್ನು ಹಿಂತಕ್ಕೋದಿಲ್ಲೋ, ಅಲ್ಲಿವರೆಗೂ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಹಾಗಾಗಿ ಇನ್ನ ತಕ್ಷಣವೇ ಕಮಲ್ ಹಾಸನ್ ಅವರು ಇದನ್ನ ಎಚ್ಚೆತ್ಕೊಂಡು ಮಾಡಿರುವಂತ ತಪ್ಪಿಗೆ ತಪ್ಪೊಪ್ಪಿಗೆಯನ್ನ ಕೇಳಬೇಕು ಅಂತ ಹೇಳಿ ಒತ್ತಾಯನ ಮಾಡ್ತಾ ಇದೀವಿ.
ಯಾಕೆ ಸರ್ ಈ ಪದೇ ಪದೇ ಈ ಚಿತ್ರರಂಗದ ಜನರು ಕನ್ನಡಿಗರನ್ನ ಆಕರ್ಷಕ ವ್ಯಕ್ತಪಡಿ ಆಗ್ತಾ ಇದ್ದಾರೆ?
ಅಲ್ಲ, ನಮ್ಮ ದುರಂತ. ಯಾಕಂದ್ರೆ ನಾವೆಲ್ಲ ಅವ್ರನ್ನ ಸ್ವಾಗತಿಸ್ತೀವಿ, ಅವರೆಲ್ಲ ಚಲನಚಿತ್ರಗಳನ್ನ ಕರ್ನಾಟಕದೊಳಗ ಬೀಳ್ಕೊಟ್ಟು ನಾವೆಲ್ಲ ಕೂಡ ನೋಡ್ತೀವಿ. ಆ ಒಂದು ಕಾರಣಕ್ಕಾಗಿ ಅವರು ಪದೇ ಪದೇ ನಮ್ಮ ಮೇಲೆ ಸವಾರಿಯನ್ನು ಮಾಡ್ತಾ ಇದಾರೆ. ಪದೇ ಪದೇ ಕನ್ನಡಿಗರ ಬಗ್ಗೆ ಏನಾದ್ರೂ ಮಾತಾಡಿದ್ರೆ ಎಲ್ಲೋ ತಮಿಳ್ನಾಡದಲ್ಲೋ ಅವ್ರ ಆ ಭಾಗಗಳಲ್ಲಿ ನಾವೊಂದು ದೊಡ್ಡ ಪ್ರಚಾರಕರಾಗ್ತೀವಿ, ದೊಡ್ಡ ಸ್ಟಾರ್ಗಳಾಗ್ತೀವಿ ಅಂತ ಹೇಳಿ ತಿಳ್ಕೊಂಡಿದಾರ. ಹಾಗಾಗಿ ಇನ್ ಮುಂದೆ ಇಷ್ಟು ದಿವಸ ಏನೋ ಆಗಿದ್ದಾಯ್ತು, ಇನ್ ಮುಂದೆ ಇಂಥದಕ್ಕೆ ಯಾವುದಕ್ಕೂ ಅವಕಾಶ ಕೊಡುವುದಿಲ್ಲ. ಅದಕ್ಕೆ ಕಮಲ್ ಹಾಸನ್ ಅವರು ಆ ತಮಿಳ್ನಾಡು ಚಲನಚಿತ್ರ ಎಲ್ಲರೂ ಕೂಡ ಎಚ್ಚೆತ್ಕೊಂಡು ಅದು ಮಾಡಿರುವಂತ ತಪ್ಪಿಗೆ ತಕ್ಷಣವೇ ಅದನ್ನ ಹಿಂಪಡಿಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ವಿ.
ಅಲ್ಲ, ಕ್ಷಮೆ ಕೇಳದೇ ಇದ್ರೆ ರಿಲೀಸ್ ಮಾಡ್ಲಕ್ ಬಿಡಂಗಿಲ್ಲ ರಾಜ್ಯಾದ್ಯಂತ.
ಯಾವುದೇ ಕಾರಣಕ್ಕೂ ಅವರ ಚಲನಚಿತ್ರಗಳನ್ನ ನಾವು ಬಿಡುಗಡೆ ಮಾಡಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಅಂತೂ ಕೊಡುವುದಿಲ್ಲ.